ಅಂದ್ರೆ ಕಾಲಮ್ ಹಾಕ್ಲಾರ್ದನ ಕೆಲವೊಬ್ರು ಮನಿ ಕಟ್ಟಾರ್ರಿ ನೋಡಿ, ಆ ಕಡೆ ಈ ಕಡೆ ಚಲೋ ಅದ. ಕಾಲಮ್ ಇರ್ಲಾರ್ದ ಎರಡು ಫ್ಲೋರ್ ಮನಿ ಕಟ್ಟಿ ನಿಲ್ಸ್ಯಾರ ಅಂದ್ರೆ ಅದು ಬೆಸ್ಟ್ ಐಡಿಯಾ ಐತಿ. ಆದ್ರೆ ಅವರು ಸಣ್ಣ ಮಿಸ್ಟೇಕ್ ಮಾಡ್ಯಾರ್ರಿ, ಗೊತ್ತಾಗಲ್ಕಾಗಿ ಆ ಮಿಸ್ಟೇಕ್ ಮಾಡ್ಯಾರು. ಎರಿ ಭೂಮಿ ಒಳಗೆ ಕಡಿಮೆ ಬಜೆಟ್ ಒಳಗೆ ಮನಿ ಯಾವ ಟೈಪ್ ಕಟ್ಟಬೇಕು ಅದು ಹೊಸ ಹೊಸ ಟೆಕ್ನಿಕನ್ನು ಬಳಕೆ ಮಾಡಿ
ಆ ಮನಿ ನಿಲ್ಲಿಸೇ ತೋರಿಸ್ತನು. ಆ ಮನಿಗೆ ಜವಾಬ್ದಾರಿ ನಂದು ಅಂತೇಳಿ ಇರ್ಬೇಕಲ್ಲೇ, ಅವಾಗ ನಾ ಆ ಮನಿಗೆ ಗ್ಯಾರಂಟಿ ಕೊಡ್ತೇನೆ. ಮತ್ತು ಯಾರ್ಯಾರೇ ಕಟ್ಟೋದು ಅವ್ರು ಹೆಂಗೆ ಕಟ್ತಾರೋ ಏನೋ ನನಗೇನು ಗೊತ್ತ. ಅದ್ರ ಪದ್ರ ಯಾತ್ ಪತ್ರ ಕಟ್ಟಿ ಏ ನೀ ಹೇಳಿದಿ ನಾವು ಮನಿ ಕಟ್ಟಿದ್ವು, ಅದು ಬಿದ್ದೈತೋ, ಅದು ಕ್ರ್ಯಾಕ್ ಬಂದೈತೋ, ಅದು ಗ್ವಾಡಿ ಬಾಗತೈತಿ, ಕಾಲಮ್ ಎಳೆಯತೈತಿ, ನನಗೆ ಆಮೇಲೆ ನೀವು ಕೇಳ್ರಂದ್ರ ಆ ರೀತಿ ಕಟ್ರೆ ನನಗೆ ಸಂಬಂಧನ ಬರುದಿಲ್ಲ.
ಕಾಲಮ್ ಕುಣಿ ಎಷ್ಟು ಗುಮ್ ಹಾಡಬೇಕು? ಇಲ್ಲೇರೆ ಹತ್ತು ಪೂಟ ಹದಿನೈದು ಪೂಟ ಗುಮ್ ಹಾಡ್ರು ಗಟ್ಟಿ ಹತ್ತಂಗಿಲ್ಲ. ಕಾಲಮ್ ಕುಣಿ ಎಷ್ಟು ಗುಮ್ ಹಾಡ್ಬೇಕು ಅನ್ನೋದು ವಿಚಾರ ಭಾಳ ಮಾಡ್ತಾರೆ. ಅಲ್ಲಿ ನಾವು ಹತ್ತರಿಂದ ಹದಿನೈದು ಫುಟ್ ಗುಮ್ ಹಾಡುವ ಅವಶ್ಯಕತೆ ಇಲ್ಲ. ಇದು ಇಪ್ಪತ್ತೆರಡು ಫುಟ್ ಕಾಲಮ್ ಎಲ್ಲ ನಾ ತೊಗೊಳಂಗಿಲ್ಲ, ಹಾಫ್ ಕಾಲಮ್ ಹಾಕಿ ಮನೆ ಕಟ್ಟೋ ಟೆಕ್ನಿಕ್ ಹೇಳ್ತಾ ನೋಡ್ರಿ. ಇಲ್ಲಿ
ನಾಲ್ಕು ರೀ, ಇಲ್ಲಿ ಸೆಂಟರ್ದಾಗ ನಾಲ್ಕ, ಈ ದಂಡಿಗೆ ನಾಲ್ಕು ರೀ, ಟೋಟಲ್ ಹನ್ನೆರಡು ಕಾಲಮ್ ಕೂತಾವ್ರಿ ಈ ಮನೆಗೆ. ಇದೇನು ಬೆಡ್ ಕಾಂಕ್ರೀಟ್ ಐತಿ, ಸಿಮೆಂಟ್ ಕಡಿಮೆ ಹಾಕ್ರಿ ಅಂತ ಹೇಳ್ತಿರ್ತಾರೆ ನೋಡಿ, ರಾಂಗ್ ಅದ. ಬೆಡ್ ಕಾಂಕ್ರೀಟ್ ಅಂದ್ರೆ ಇದೇನು ಸಾದಾ ಬೆಡ್ ಕಾಂಕ್ರೀಟ್ ಅಲ್ಲ, ಇಡೀ ಕಾಲಮ್ ಇಡೀ ಮನಿ ಬಾರ್ ಎಲ್ಲ ಈ ಬೆಡ್ ಕಾಂಕ್ರೀಟ್ ಮೇಲೆ ಬೀಳ್ತಿರ್ತೈತಿ. ಈ ಕಾಲಮ್ ಈ ಟೈಪ್ ಎಲ್ ಟೈಪ್ ಯಾಕೆ ಹಾಕಬೇಕಂದ್ರೆ ಮನಿದು ನಾಲ್ಕು ಮೂಲೆ ಆದಂಗೆ ಹಾಕವ್ರಿ. ಈ ಮೂಲಿ ಹಿಡದ ಭೂಮಿ ಮಿದುದು ಕಾರಣಕ್ಕಾಗಿನ ಐದು ಫುಟ್ ಕಾಲಮ್ ಹಾಕಿ ಅದ್ರ ಮೇಲೆ ಭೂಮಿ ಲೆವೆಲ್ಗೆ ಒಂದು ಬೀಮ್ ಹಾಕಿದ್ರು. ಇಲ್ಲಿ
ಕಟ್ಟಡ ಫೈನಲ್ ಆದ ಬಳಿಕ ಒಳಗಿನ ಗಾಡಿ ಬೀಮ್ ಯಾವ ರೀತಿ ಹಾಕಬೇಕಂದ್ರೆ ಹಿಂಗೆ ಹಾಕ್ಬೇಕು ನೋಡ್ರಿ. ಎರಡು ಕಾಲಮ್ ಪ್ಲೇನ್ ತನಕ ಬಂದವ್ರಿ ನೆಲದಾಗಿಂದ್ರ, ಮತ್ತು ಈ ಕಡೆ ಎಲ್ಲ ಹೊರಗಿನ ಕಾಲಮ್ ಅಲ್ಲೇ ಭೂಮಿ ಲೆವೆಲ್ಗಿನ ಕಟ್ ಆಗ್ಯಾವ್ರಿ, ಮ್ಯಾಗ ಬಂದಿಲ್ಲ. ಇಟಂಗಿ ಗಾಡಿ ಅಷ್ಟೇ ಬಂದೈತಿ ಇಲ್ಲಿ ಮ್ಯಾಲ.
ನಮಸ್ಕಾರ ರೀ, ನಾ Dundappa Mestri. ಇವತ್ತಿನ ಈ ವಿಡಿಯೋದಾಗ ನಿಮಗೆ ಏನೇನು ಮಾಹಿತಿ ಸಿಗ್ತೈತಿ ಅಂದ್ರ, ಎರಿ ಭೂಮಿ ಒಳಗೆ ಆ ಭೂಮಿ ಎಷ್ಟೋ ಮೆದು ಇರಲಿ, ಅದ್ರೊಳಗೆ ಕಡಿಮೆ ಖರ್ಚಿನ್ಯಾಗ ಕಡಿಮೆ ಬಜೆಟ್ನ್ಯಾಗ ಮನಿ ಕಟ್ಟುದ ಹೆಂಗೆ ಅನ್ನೋದ ಮಾಹಿತಿ ಹೇಳ್ತೇನ್ರಿ. ಇವತ್ತಿನ ಈ ವಿಡಿಯೋದಾಗ ಇರೋ ಮಾಹಿತಿಗಳು ಭಾಳಷ್ಟು ಅದಾವು, ಒಂದ ಎರಡ ಇಲ್ಲ. ಹೊಸ ಹೊಸ ಟೆಕ್ನಿಕಲನ್ನ ಬಳಕೆ ಮಾಡಿ ಈ ಮನಿ ಪ್ಲ್ಯಾನನ್ನು ಹಾಕಿ ಕೊಟ್ಟೇನಿ ಈ ಟೈಪ್ ರೀ. ಜವಾಬ್ದಾರಿಯಿಂದ ಮಾಡ್ರ ಇವತ್ತು ನಾ ಹೇಳಿರೋ ಪ್ಲ್ಯಾನ್ ಸಕ್ಸಸ್ ಆಕೈತಿ. ಈ ಬೇಕಾದಂಥ ಇಂಜಿನಿಯರ್ ಪ್ಲ್ಯಾನ್ ಕೊಟ್ರು ಆ ವರ್ಕ್ ಮಾಡೋ ಗೌಂಡಿಗಳು, ಸೆಂಟ್ರಿಂಗ್ದವರು, ಗೌಂಡ್ಯಾರು, ಲೇಬರ್ಗಳು ಸರಿಯಾಗಿ ಕೆಲಸ ಮಾಡ್ಲಿಕ್ಕಂದ್ರ ಆ ಬೇಕಾದಂಥ ಹೆವಿ ಮಟೀರಿಯಲ್ ಹಾಕಿರು ಅದೆಲ್ಲ ವೇಸ್ಟ್ ಆಗಿಬಿಡ್ತೈತ್ರಿ. ವರ್ಕ್ ಮಾಡೋದ್ರ ಮೇಲೆ ಇರ್ತೈತಿ. ಸಿಕ್ಕಾಪಟ್ಟೆ ಮಟೀರಿಯಲ್ ಹೆವಿ ಹೆವಿ ಹಾಕಿ ಕೆಲಸ ಸಕ್ಸಸ್ ಮಾಡಿ ತೋರ್ಸೋದೇನು ದೊಡ್ಡ ಕೆಲಸ. ಕಮ್ಮಿ ಬಜೆಟ್ನಾಗ ಅಗದಿ ಭಾರಿ ಕೆಲಸ ಮಾಡಿ ತೋರಿಸ್ತಾರಲ್ಲ ರೀ, ಅದಕ್ಕೆ ಟೆಕ್ನಿಕ್ ಅಂತ ಕರೀತಾರೆ. ಈಗ ಹೇಳೇನ್ರಲ್ಲ ರೀ, ಇದೇ ಟೈಪ ಮನಿ ಯಾರ್ದಾರು ಕಟ್ಟೋದಿತ್ತಂದ್ರೆ ನನಗೆ ವಾಟ್ಸಪ್ನಾಗ ಮೆಸೇಜ್ ಮಾಡ್ರಿ.
ನನ್ನ ಫೋನ್ ನಂಬರ್ ಬೇಕಂತೇಳಿ ಒಳ್ಳೆ ಬರೀ ಮೆಸೇಜ್ ಮಾಡ್ಕೊತ ಕುಂಡ್ರಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ಚಾನಲ್ದಾಗ ಈಗಾಗಲೇ ಒಂದು ನಾನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ್ಯಾವ ಕಾರಣಕ್ಕೆ ಮಾಡಬೇಕು ಅಂತ ಹೇಳಿ ಹನ್ನೊಂದು ನಿಮಿಷದಿಂದ ಒಂದು ವಿಡಿಯೋ ಮಾಡಿ ಹಾಕೇನ್ರಿ. ಅದ್ರೊಳಗೆ ಫೋನ್ ನಂಬರು ಕೊಟ್ಟೇನಿ, ನನ್ನ ಬಗ್ಗೆ ಮಾಹಿತಿನೂ ಕೊಟ್ಟೇನ್ರಿ.
ನಾ ಅದ್ರ ಬದಲು ಪೂರ ಜವಾಬ್ದಾರಿ ತೊಗೊಂಡು ಆ ಮನೆ ಕಟ್ಟಿಸಿ ಆ ಮನೆ ನಿಲ್ಲಿಸೇ ತೋರಿಸ್ತನು. ಆದ್ರೆ ಆ ಮನೆಗೆ ಜವಾಬ್ದಾರಿ ನಂದು ಅಂತೇಳಿ ಇರ್ಬೇಕಲ್ಲೇ, ಅವಾಗ ನಾ ಆ ಮನೆಗೆ ಗ್ಯಾರಂಟಿ ಕೊಡ್ತೇನೆ. ಮತ್ತು ಯಾರ್ಯಾರೇ ಕಟ್ಟೋದು ಅವ್ರು ಹೆಂಗೆ ಕಟ್ತಾರೋ ಏನೋ ನನಗೇನು ಗೊತ್ತ್ರಿ. ಎಲ್ಲಾರ ಅದ್ರ ಪದ್ರ ಯಾತ್ ಪತ್ರ ಕಟ್ಟಿ ಏ ನೀ ಹೇಳಿದಿ ನಾವು ಮನೆ ಕಟ್ಟಿದ್ವು, ಅದು ಬಿದ್ದೈತೋ, ಅದು ಕ್ರ್ಯಾಕ್ ಬಂದೈತೋ, ಅದು ಗ್ವಾಡಿ ಬಾಗತೈತಿ, ಕಾಲಮ್ ಎಳೆಯತೈತಿ, ನನಗೆ ಆಮೇಲೆ ನೀವು ಕೇಳ್ರಂದ್ರ ಆ ರೀತಿ ಕಟ್ರೆ ನನಗೆ ಸಂಬಂಧನ ಬರುದಿಲ್ಲ, ನನಗೆ ಸಂಬಂಧ ಬರುದಿಲ್ಲ ಅದ. ಕಮ್ಮಿ ಬಜೆಟ್ನ್ಯಾಗ ಎರಿ ಭೂಮಿ ಒಳಗೆ ಮನಿ ಕಟ್ಟೋ ಬಗ್ಗೆ ಮಾಹಿತಿ ತೋರಿಸ್ತೇನ್ರಿ ಎಲ್ಲ ನಿಮಗಿನ್ನ. ವಿಡಿಯೋ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ಗೆ. ವಿಡಿಯೋ ಪೂರ್ತಿ ನೋಡಿ, ನಾ ಹೇಳಿರೋ ಮಾಹಿತಿಗಳೆಲ್ಲ ಸರಿಯಾಗಿ ನೀವು ತಿಳ್ಕೊರಿ.
ಎರಿ ಭೂಮಿ ಒಳಗೆ ಮತ್ತು ಪಾಯ ಗಟ್ಟಿ ಹತ್ತಲ್ ಜಾಗದಾಗ ಕಾಲಮ್ ಹಾಕಿ ಮನೆ ಕಟ್ತಾರೆ ರೀ. ಕಾಲಮ್ ಕುಣಿ ಎಟ್ಟು ಗುಮ್ ಹಾಡಬೇಕು? ಇಲ್ಲೇರೆ ಹತ್ತು ಫೂಟ ಹದಿನೈದು ಫೂಟ ಗುಮ್ ಹಾಡ್ರು ಗಟ್ಟಿ ಹತ್ತಂಗಿಲ್ಲ. ಕಾಲಮ್ ಕುಣಿ ಎಟ್ಟು ಗುಮ್ ಹಾಡ್ಬೇಕು ಅನ್ನೋದು ವಿಚಾರ ಭಾಳ ಮಾಡ್ತಾರೆ. ಮನೆ ಕಟ್ಟೋ ಜಾಗದಾಗ ಹತ್ತರಿಂದ ಹದಿನೈದು ಫೂಟ್ ಹಾಡ್ರೂ ಗಟ್ಟಿ ಹತ್ತೋಲಿಕ್ಕಂದ್ರೆ ಪಾಯ ಕಾಲಮ್ ಕುಣಿಗಳ ಅಲ್ಲಿ ನಾವು ಹತ್ತರಿಂದ ಹದಿನೈದು ಫೂಟ್ ಗುಮ್ ಹಾಡೋ ಅವಶ್ಯಕತೆ ಇಲ್ಲ. ಕಾಲಮ್ ಕುಣಿ ಐದರಿಂದ ಆರು ಫೂಟ್ ಗುಮ್ ಹಾಡ್ರೆ ಬಗೆಹರ್ದೋತ್ರಿ. ಅಟ್ರ ಮ್ಯಾಲೆ ಮನೆ ಬೇಕಾದಂಗೆ ನಿಲ್ತೈತಿ. ಒಂದು ಫ್ಲೋರ್ ಎರಡು ಫ್ಲೋರ್ ಕಟ್ಟೋದಿದ್ರೆ ಅಟ್ಟ ಈ ನಾ ಹೇಳೋ ಮಾಹಿತಿ ಕೊಡ್ರಿ ಇವೆಲ್ಲ. ಮತ್ತು ನೀವು ಐದು ಮಜಲ ಆರು ಮಜಲ ಕಟ್ತೀನಂದ್ರೆ ಈ ವಿಡಿಯೋದಾಗ ಆ ಮಾಹಿತಿ ಇಲ್ಲ. ಬರೀ ನಾ ಇಲ್ಲಿ ಹಾಫ್ ಕಾಲಮ್ ಹಾಕ್ತೇನೆ ರೀ ಈಗ ಇಷ್ಟ. ಇದು ಇಪ್ಪತ್ತೆರಡು ಫೂಟ್ ಕಾಲಮ್ ಎಲ್ಲ ನಾ ತೊಗೊಳಂಗಿಲ್ಲ. ಹಾಫ್ ಕಾಲಮ್ ಹಾಕಿ ಮನೆ ಕಟ್ಟೋ ಟೆಕ್ನಿಕ್ ಹೇಳ್ತೇನೆ ನೋಡ್ರಿ ಇಲ್ಲಿ. ಮತ್ತು ಈ ಕಾಲಮ್ ಸೈಜ್ ಎಷ್ಟೈತಿ, ಇದಕ್ಕೆ ಒಂದು ಫೂಟ್ ಹೈಟ್ ಆಗಬೇಕಂದ್ರೆ ಎಷ್ಟು ಖರ್ಚು ಆಕೈತಿ ಅನ್ನೋದು ಅದನ್ನು ಹೇಳ್ತೇನೆ ನೋಡ್ರಿ ಇಲ್ಲಿ. ಈ ಕಾಲಮ್ ಸೈಜ್ ಹದಿನೈದು ಇಂಚ ಉದ್ದ, ಒಂಬತ್ತು ಇಂಚ ಅಗಲ, ಅಂದ್ರೆ ಸವಾ ಫೂಟ ಒಂಬತ್ತು ಇಂಚ ಕಾಲಮ್ ಇದೆ. ಸವಾ ಫೂಟ ಒಂಬತ್ತು ಇಂಚ ಕಾಲಮ್ಗೆ ಎಷ್ಟು ಕೆಬ್ಬಣ ಹಾಕ್ತಾನಂದ್ರೆ ಇಲ್ಲೇ ಈಗ ಬಾರ ಎಮ್ ಎಮ್ದು ಆರು ರಾಡ್, ಬಾರ ಎಮ್ ಎಮ್ದು ಆರು ರಾಡ್ ಹಾಕಿ ಏಟ್ ಎಮ್ ಎಮ್ ರಿಂಗ್ ಹಾಕಿ ಇದಕ್ಕೆ ಎಷ್ಟು ಖರ್ಚು ಬರ್ತೈತೆ ಅಂದ್ರೆ ಒಂದು ಫೂಟ್ ಹೈಟ್ ಆಗಾಕ ಇಲ್ಲೈತೆ ನೋಡ್ರಿ. ಈ ರೀತಿ ಕೆಬ್ಬಣ ಹಾಕಿ ಮಾಡಿದ್ರೆ ಒಂದು ಫೂಟ್ ಕಾಲಮ್ ಹೈಟ್ ಆಗಬೇಕಂದ್ರೆ ನಾಲ್ಕುನೂರ ಇಪ್ಪತ್ತು ರೂಪಾಯಿ ತನಕ ಖರ್ಚು ಬಂದೈತಿ ಇದ್ರದ್ದು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಬೇಕ್ರಿ ಒಂದು ಕಾಲಮ್ ಒನ್ ಫೂಟ್ ಹೈಟ್ ಆಗಬೇಕಂದ್ರೆ. ಬರೀ ಒಂದು ಫೂಟ್ ಹೈಟ್ ಖರ್ಚಿದೆ. ಈ ರೀತಿ ಇಪ್ಪತ್ತೆರಡು ಫೂಟ್ ಇರೋ ಕಾಲಮ್ಗಳು ಮನೆ ತುಂಬ ಎಲ್ಲ ಹಾಕಿಬಿಟ್ರೆ ಸಿಕ್ಕಾಪಟ್ಟೆ ರೊಕ್ಕ ಕಾಲಮ್ಕನ ಖರ್ಚಾಗಿಬಿಡ್ತೈತಿ ಇಲ್ಲಿ. ಒಂದು ಫ್ಲೋರ್ ಮನೆ ಕಟ್ಟೋದಿದ್ರು ಫುಲ್ ಮನೆ ತುಂಬ ಕಾಲಮ್ ಹಾಕ್ತಾರೆ ಬಾಬ್ರ, ಅದು ಸುಮ್ಮ ವೇಸ್ಟ್, ರೊಕ್ಕ ಎಲ್ಲ ವೇಸ್ಟ್ ಅದು. ಅದು ನಿಮ್ಮ ಮರ್ಜಿ, ಏನು ನಿಮ್ಮ ಹಾಕೋಬೋದು, ನಿಮ್ಮ ರೊಕ್ಕ ನಿಮ್ಮ ಮಾತ್ರ. ಸುಮ್ಮ ಏನೋ ಬಡವ್ರಿಗೆ ಒಂದು ಹೆಲ್ಪ್ ಆಗಲಿ, ಒಂದೇ ಫ್ಲೋರ್ ಮನೆ ಕಟ್ತಿರ್ತಾರೆ ಒಬ್ಬೊಬ್ರ, ಅಂಥವ್ರಿಗೆ ಹೆಲ್ಪ್ ಆಗಲಿ, ರೊಕ್ಕನೂ ಉಳಿಸ್ಕೊಲಿ ಅಂತೇಳಿ ಈ ಕಾಲಮ್ ಬಗ್ಗೆ ಮಾಹಿತಿ ಕೊಡತ್ತನ್ರಿ ನಾ ಈಗ. ನಂಬರ್ ಒನ್ ರೀ, ಅಂದ್ರೆ ಒಂದೇ ಸ್ಟೆಪ್ ಇದು ನಾ ಹೇಳ್ತಾ ಇರೋದು. ಈ ರೀತಿ ಮನೆ ಐತಿ ಈಗಿದು. ಇಲ್ಲಿ ಇಪ್ಪತ್ತೈದು ಫೂಟ ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ ಮೂವತ್ತು ಫೂಟ ನಾ ಬರ್ದನೆ ಅಂತೇಳಿ. ಇದೇ ಸೇಮ್ ಇದ್ರೂ ಈ ಪ್ಲ್ಯಾನ್ ಹೊಂತೈತಿ ಅಂಬಲ ಅನ್ಕೋಬೇಡ್ರಿ. ನೀವು ಇದಕ್ಕಿಂತನೂ ಎರಡು ಮೂರು ಫೂಟ್ ಹೆಚ್ಚಾರಿ ಕಟ್ರಿ, ಎರಡು ಮೂರು ಫೂಟ್ ಕಡಿಮೆ ಕಟ್ರಿ. ಆದರೆ ಎರಿ ಭೂಮಿ ಒಳಗೆ ಮಿದು ಯುದ್ಧ ಜಾಗದಾಗ ಮನೆ ಯಾವ ಟೈಪ್ ಕಟ್ಬೇಕು ಅನ್ನೋದು ಅಷ್ಟೇ ಮಾಹಿತಿ ಕೊಡ್ತೇನೆ ನಾ ಇಲ್ಲೇ. ಈ ಮನೆಗೆ ಎಷ್ಟು ಕಾಲಮ್ ಕೂತಾವ ಅಂದ್ರೆ ಈ ಕಡೆ ಸೈಡ್ ನಾಲ್ಕು ರೀ, ಇಲ್ಲಿ ಸೆಂಟ್ರದಾಗ ನಾಲ್ಕು, ಈ ದಂಡಿಗೆ ನಾಲ್ಕು ರೀ. ಟೋಟಲ್ ಹನ್ನೆರಡು ಕಾಲಮ್ ಕೂತಾವ್ರಿ ಈ ಮನೆಗೆ. ಇದಕ್ಕಿಂತ ಏನು ದೊಡ್ಡ ಮನೆ ಕಟ್ಟಾಕ ಹೋದ್ರೆ ಅಂದ್ರೆ ಇದಕ್ಕಿಂತ ಹೆಚ್ಚು ಕಾಲಮ್ ಬೇಕಾಗತ್ತಾವ. ಇದಕ್ಕಿಂತ ಐದಾರು ಫೂಟ್ ಗಂಟ್ಲೆ ಕಡಿಮೆ ಕಟ್ಟಿ ಇದ ಸೇಮ್ ರೂಮ್ಗಳೆಲ್ಲ ಮಾಡ್ಕೊಂಡ್ರೆ ಅಂದ್ರೆ ಇಟ್ಟು ಈಗ ಎಷ್ಟು ಹನ್ನೆರಡು ಕಾಲಮ್ ಅದಲ್ಲ, ಹನ್ನೆರಡು ಕಾಲಮ್ ಬೇಕಾಗ್ತಾವ್ರಿ ಆ ಮನೆಗೂ. ಫೋರ್ಸ ಅಂದ್ರೆ ಪ್ಯಾಸೇಜ್, ಹಾಲ್, ಬೆಡ್ರೂಮ್,
ಅಟ್ಯಾಚ್ ಬಾತ್ರೂಮ್. ಬಾತ್ರೂಮ್ ಎದುರಿಗೇನ ಎಲ್ಲ ಬೆಡ್ರೂಮಿಗೆ ಹೋಗಾಕದು ಪ್ಯಾಸೇಜ್ ಇದೆ. ಇಲ್ಲೇ ಬಾಗಿಲು ಹೋಗ್ಕೊಂಡಿರ್ತಾವ್ರಿ. ಇದು ಒಂದು ಬೆಡ್ರೂಮ್, ಇದು ಕಿಚನ್, ಇದು ಟೆರ್ಕೆಸ್ ಅಂದ್ರೆ ದಾದ್ರಿ ಹಾಕೋಬೋದು ರೀ ಇಲ್ಲಿ.
ಈ ಮನೆ ಬಾಗಿಲು ಸರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಟೋಟಲ್ ಆರು ಬಾಗಿಲದವ್ರು ಈ ಮನೆಗೆ.
ಈ ರೀತಿ ಗೆರೆ ಕೊರ್ದಿದ್ದು ಬಾಗಲ್ ಕೊಡ್ರಿ ಇವು. ನಾವು ಕಂಪ್ಯೂಟರ್ನ ಪ್ರಿಂಟ್ ಹಾಕೋತ ಕೂತಿಲ್ರಿ ಇಲ್ಲೇ. ನಮ್ಮ ಕಡೆ ಕಂಪ್ಯೂಟರ್ ಅದು ಏನಿಲ್ಲ, ಸುಮ್ಮ ರಪ್ಪ ಇಲ್ಲೇ ಒಂದು ಕಚ್ಚಾ ಗೆರೆ ಕೊರ್ದಂಡ್ರೆ ಸುಮ್ಮ ನಿಮಗೆ ತೋರಿಸೋ ಸಲ್ಮಂದ. ನಂಬರ್ ಒನ್ದಾಗ ಇದ್ದಿದ್ದು ಮಾಹಿತಿ ಮುಗಿತ್ರಿ. ಇದೇ ಇದ್ರಾಗ ಏನು ಭಾಳ ಜಾಸ್ತಿ ಇಲ್ಲ. ನಂಬರ್ ಟೂದಾಗ ಭಾಳಷ್ಟು ಮಾಹಿತಿ ಐತಿ. ಕಂ ಇಲ್ಲೈತೆ ನೋಡ್ರಿ ನಂಬರ್ ಟೂ ಕಾಗದ ಪ್ಲ್ಯಾನ್. ಒಂದು ಎರಿ ಭೂಮಿ ಒಳಗೆ ಕಡಿಮೆ ಬಜೆಟ್ ಒಳಗೆ ಮನೆ ಯಾವ ಟೈಪ್ ಕಟ್ಟಬೇಕು, ಅದು ಹೊಸ ಹೊಸ ಟೆಕ್ನಿಕನ್ನು ಬಳಕೆ ಮಾಡಿ.
ಕಾಲಮ್ ಕುಣಿ ಎಷ್ಟು ಗುಮ್ ಹಾಡಬೇಕು, ಎಷ್ಟು ಅಗಲ ಹಾಡಬೇಕು, ಸರಿಯಾದ ರೀತಿ ಎಲ್ಲ ಕಾಲಮ್ ಹಾಡೋದು ಹಿಡ್ಕೊಂಡ ಮಾಹಿತಿ ಕೊಡ್ತಾನೆ ರೀ. ಈಗ ನಾಲ್ಕೂವರೆ ಫುಟ್ ಅಗಲ, ನಾಲ್ಕೂವರೆ ಬೈ ನಾಲ್ಕೂವರೆ ಅಗಲ ಅಡ್ಡೋದು, ಐದು ಫೂಟ್ ಗುಮ್ ಹಾಡ್ಬೇಕು ರೀ. ಭೂಮಿಯಿಂದ ಐದು ಫೂಟ್ ಗುಮ್ ಹಡ್ಡೋದು. ಐದು ಫೂಟ್ ಕಾಲಮ್ ಕುಣಿ ಗುಮ್ ಮಾಡಿ ಎಲ್ಲ ಸ್ವಚ್ಛ ಮಾಡಿ ನಾಲ್ಕೂವರೆ ಫೂಟ ನಾಲ್ಕೂವರೆ ಫೂಟ್ ಅಗಲ ಮೂರು ಇಂಚ್ ದಿಪ್ಪ ಬೆಡ್ ಕಾಂಕ್ರೀಟ್ ಹಾಕಬೇಕು. ಇದೇನು ಬೆಡ್ ಕಾಂಕ್ರೀಟ್ ಐತಿ, ಸಿಮೆಂಟ್ ಕಡಿಮೆ ಹಾಕ್ರಿ ಅಂತ ಹೇಳ್ತಿರ್ತಾರೆ ನೋಡಿನ, ರಾಂಗ್ ಅದ. ಬೆಡ್ ಕಾಂಕ್ರೀಟ್ ಅಂದ್ರೆ ಇದೇನು ಸಾದಾ ಬೆಡ್ ಕಾಂಕ್ರೀಟ್ ಅಲ್ಲ, ಇಡೀ ಕಾಲಮ ಇಡೀ ಮನಿ ಬಾರ್ ಎಲ್ಲ ಈ ಬೆಡ್ ಕಾಂಕ್ರೀಟ್ ಮೇಲನ ಬೀಳ್ತಿರ್ತೈತಿ. ವಿಚಾರ ಮಾಡಿ ಇದನ್ನ ಬೆಡ್ ಕಾಂಕ್ರೀಟ್ ಸಿಮೆಂಟ್ ಹೆಚ್ಚಿಟ್ಟು ಹಾಕಸ್ರಿ ಎಲ್ಲ ಕಡೆ. ಈ ಕಾಲಮ್ ಬುಡಕಿರೋ ಜಳಗಿ ಯಾವ ಟೈಪ್ ಕಟ್ಬೇಕಂದ್ರೆ ರೀ, ನಾಲ್ಕು ಫೂಟ ನಾಲ್ಕು ಫೂಟ ಕಾಂಕ್ರೀಟ್ ಹಾಕಿದ ಬಳಕ ಆಗ್ಬೇಕು, ಆ ರೀತಿ ಈ ಜಳಗಿ ಕಟ್ಕೋಬೇಕು. ಇದಕ್ಕೆ ಕೆಬ್ಬಣ ಎಟ್ಟು ಹಾಕೋದ್ರೆ ಟೆನ್ ಬೈ ಟೆನ್, ಹಿಂಗೂ ಟೆನ್ ಎಮ್ ಎಮ್ ಹಿಂಗೂ ಟೆನ್ ಎಮ್ ಎಮ್ ರೋಡ್ ಹಾಕೋದ್ರಿ. ಆರು ಇಂಚ್ ತನಕ ಎಲ್ಲಿ ಹೊಡಿಬೇಕು ರೀ ಇವನ್ನ, ಐದರಿಂದ ಆರು ಇಂಚ್ ಎಲ್ಲಿ ಹೊಡಿಬೇಕು ಸೈಡ್ ಅಟ್ಟು ಜಳಗಿ. ಇಲ್ಲೈತೆ ನೋಡ್ರಿ ಈ ಮನೆ ಕಾಲಮ್. ಇದು ಕಾಲಮ್ ಸೈಜ್ ಎಟ್ಟು ಐತಿ ಅಂದ್ರೆ, ಎಷ್ಟು ದೊಡ್ಡ ಕಾಲಮ್ ಐತಿ ಅಂದ್ರೆ ಇದು ಒಂಬತ್ತು ಇಂಚ್ ಅಗಲ, ಹದಿನೈದು ಇಂಚ ಉದ್ದ. ಈ ಕಾಲಮ್ಗೆ ಕೆಬ್ಬಣ ಯಾವ ರೀತಿ ಹಾಕಬೇಕು ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ರಾಡ್ ಬಾರ ಎಮ್ ಎಮ್ದು ಹಾಕ್ಬೇಕ್ರಿ ಈ ಕಾಲಮ್ಗೆ. ಈ ಕಾಲಮ್ಗೆ ಏಟ್ ಎಮ್ ಎಮ್ ರಿಂಗ್ ಹಾಕ್ಬೇಕ್ರಿ, ಸಿಕ್ಸ್ ಎಮ್ ಎಮ್ ಹಾಕಬಾರ್ದು. ಯಾಕಂದ್ರೆ ಭೂಮಿ ಒಳಗೆ ಇರ್ತೈತಿ, ಮುಂದೆ ಹೋಗಿ ತಂಪಿಗೆ ದೌಡ ಕಟ್ ಆಕತಿ. Six M M eight M M ಹಾಕಿದ್ ಚಲೋ. ಈ ಮನೆಗೆ ಹಾಕ್ತಿರೋ ಕಾಲಮ್ ಎಲ್ಲ ಒಂದೇ ಸೇಮ ಇರಂಗಿಲ್ಲ ರೀ, ಯಾವ ಮನೆಗೂ ಡಿಫ್ರೆಂಟ್ ಇರ್ತಾವೆ. ಒಳಗಿನ ಕಾಲಮ್ ಒಂದು ಬೇರೆ ಇರ್ತಾವೆ, ಪ್ಯಾಸೇಜ್ ಕಾಲಮ್ ಬೇರೆ ಇರ್ತಾವೆ, ನಡು ಸೆಂಟ್ರ್ ಇರೋ ಕಾಲಮ್ ಬೇರೆ ಇರ್ತಾವೆ ರೀ. ಈಗ ನಾ ಕಾಲಮ್ ಸೈಜ್ ಕೆಬ್ಬಣ ಹಾಕೋದು ಏನಿಲ್ಲ, ಈ ಟೈಪ್ ಕಾಲಮ್ ಇದ್ದಿದ್ದು ಏಳು ಕಾಲಮ್ ಅದಾವ್ರಿ ಈ ಮನೆ ಒಳಗೆ. ಅವು ಯಾವ ಏಳು ಕಾಲಮ್ ಅಂದ್ರೆ ಇಲ್ಲಿ ಹಿಡ್ಕೊಂಡ ಹಿಂಗೆ ಏಕ ಇಲ್ಲಿದಾವೆ ನೋಡ್ರಿ, ಇವ ನೋಡ್ರಿ, ಇಲ್ಲಿ ತನಕ ಏಳು ಕಾಲಮ್ ಅದು ರೀ ಇವು. ನಡು ಸೆಂಟ್ರದಾಗ ಇದ್ದು ಎರಡು ಕಾಲಮ್ ಇವು ಕೆಬ್ಬಣ ಹೆಚ್ಚು ಹಾಕಬೇಕಾಕತಿ. ಎಟ್ಟು ಹಾಕ್ಬೇಕು ಅನ್ನೋದು ಇವು ಎರಡು ಕಾಲಮ್ ಹೇಳ್ತ ನೋಡ್ರಿ ಇಲ್ಲಿ. ಈ ಸೈಡ ಮೂರು ರಾಡ, ಈ ಸೈಡ ಮೂರು ರಾಡ, ಈ ಕಡೆ ಸೈಡ್ ಸೆಂಟ್ರ್ ಒಂದ, ಈ ಕಡೆ ಸೈಡ್ ಸೆಂಟ್ರ್ ಒಂದು, ಟೋಟಲ್ ಎಂಟು ರಾಡ್ ಹಾಕ್ಬೇಕ್ರಿ ಬಾರ ಎಮ್ ಎಮ್ದು ಈ ಕಾಲಮ್ಗೆ. ಈ ಕಾಲಮ್ ಹೈಟ್ ಎಷ್ಟು ಕಟ್ಬೇಕಂದ್ರೆ ಪ್ಲಿಂತ್ ಲೆವೆಲ್ವರೆಗೆ ಬರ್ಬೇಕಿದೆ, ಅಷ್ಟು ಹೈಟ್ ಕಟ್ಬೇಕು ಈ ಕಾಲಮ್. ಇನ್ನು ಪ್ಯಾಸೇಜ್ದಾಗ ಮತ್ತು ಈ ಟೇರ್ಕೆ ಸತ್ಯಕ್ಕಿರೋ ಎರಡು ಕಾಲಮ್ಗಳು ಯಾವ ಟೈಪ್ ಕಟ್ಬೇಕಂತ ಹೇಳ್ತಾ ನೋಡ್ರಿ. ಇವಕ್ಕೆ ಒಂಬತ್ತು ಬೈ ಒಂಬತ್ತು ಸೈಜ್ ಇರ್ಬೇಕು ಎರಡು ಕಾಲಮ್, ಹಿಂಗೂ ಒಂಬತ್ತು ಹಿಂಗೂ ಒಂಬತ್ತು. ಯಾಕಂದ್ರೆ ಇಲ್ಲಿ ಗೋಡೆ ಬರ್ತಿರ್ತಾವೆ, ಗೋಡ್ಯಾಗ ಪ್ಯಾಕ್ ಹಾಕಿರ್ತಾವೆ ಕಾಲಮ್ ಇವು. ಇದಕ್ಕೂ ರಾಡ್ಗಳು ಬಾರ ಎಮ್ ಎಮ್ದು ಆರು ರಾಡ್ ಹಾಕಬೇಕ್ರಿ ಎರಡು ಕಾಲಮ್. ಇಲ್ಲಿ ಐತೆ ನೋಡ್ರಿ ಪ್ಯಾಸೇಜ್ದಾಗ ಅಂದ್ರೆ ಓಪನ್ ಐತಿ ಇಲ್ಲಿ ಸೈಡ್ ಯಾವ ಗೋಡೆ ಇರಂಗಿಲ್ಲ. ಈ ಕಾಲಮ್ ಯಾವ ಟೈಪ್ ಹಾಕ್ಬೇಕಾರೆ ಹಿಂಗೆ ಪೂಟ ಹಿಂಗೆ ಹಿಂಗೆ ಪೂಟ. ಈ ಕಡೆಯಿಂದ ನೋಡಿದ್ರೆ ಪೂಟ್ ಬೈ ಪೂಟ್ ಕಾಣ್ಬೇಕು ಹೊರಗಿಂದ. ಇಲ್ಲಿ ಒಂಬತ್ತು ಇಂಚ್ ಕಾಣಿಸ್ಬೇಕು, ಈ ಕಡೆ ಒಂಬತ್ತು ಇಂಚ್ ಕಾಣಿಸ್ಬೇಕು ಒಳಗೆ. ಈ ಕಾಲಮ್ ಈ ಟೈಪ್ ಎಲ್ ಟೈಪ್ ಯಾಕೆ ಹಾಕಬೇಕಂದ್ರೆ ಮನಿದು ನಾಲ್ಕು ಮೂಲೆ ಆದಂಗೆ ಹಾಕವ್ರಿ ಈ ಮೂಲಿ ಹಿಡದ. ಮತ್ತು ಇಲ್ಲೇ ಗ್ವಾಡ್ ಇರಂಗಿಲ್ಲ ಸೈಡ್, ಇಲ್ಲಿ ಓಪನ್ ಇರ್ತೈತಿ ಎರಡು ಕಡೆ. ಈ ರೀತಿ ಮೂಲಿ ಕಾಲಮ್ ಹಾಕಿದ್ವಿ ನಾವು ಮನೇನು ಭಾಳ ಬಂದೋಬಸ್ತ್ ಆಗತ್ರಿ, ಪಚ್ ಆಕತ್ರಿ. ಲೋಡ್ ಬೇಕಾದಂಗೆ ಬೆಳೆ ಮ್ಯಾಲ ಕುಂಬಿ ಕಟ್ಟೋದು ಸಜ್ಜದ ಬಾರ್ ಎಲ್ಲ ಇದ್ರ ಮೇಲೆ ಇರ್ತೈತಿ. ಅದಕ್ಕೆ ಈ ಕಾಲಮ್ ಈ ಥರ ಹಾಕಿ ಚಲೋ ರೀ. ಈ ಕಾಲಮ್ಗೆ ಯಾವ ರೀತಿ ಕೆಬ್ಬಣ ಹಾಕಬೇಕಂದ್ರೆ ಬಾರ ಎಮ್ ಎಮ್ದು ಎಂಟು ಬಾರ್ ಹಾಕ್ಬೇಕ್ರಿ ಇದಕ್ಕೆ, ಎಂಟು ರಾಡ್ ಬಾರ ಎಮ್ ಎಮ್ದು. ಎಲ್ಲ ಕಾಲಮ್ದು ಪುಟ್ಟಿಂಗ್ ಕಾಂಕ್ರೀಟ್ ಎಟ್ ಹಾಕಬೇಕಂದ್ರೆ ಒಂದು ಫೂಟ್ ಹೈಟ ನಾಲ್ಕು ಬೈ ನಾಲ್ಕು ಆಗಲ್ಲ. ಇದಕ್ಕೆ ಏನೋ ಹೆಚ್ಚು ಹಾಕ್ರೆ ಕರೆ ಕಡಿಮೆ ಹಾಕಕ್ಕೆ ಹೋಗ್ಬೇಡ್ರಿ.
ಕಾಲಮ್ ಇವು ಅಷ್ಟು ತುಂಬಿದ ನಂತರ ಈ ಬೀಮ್ ಯಾವ ರೀತಿ ಹಾಕೋದು ಮ್ಯಾಲ, ಕಾಲಮ್ ಟು ಕಾಲಮ್ ಬೀಮ್.
ನಾ ಈಗ ತೋರ್ಸಾಕತ್ತಿದ್ದು ಬೀಮ್ ಕಾಂಕ್ರೀಟ್ ಇದು ಭೂಮಿ ಲೆವೆಲ್ ರೀ, ಪ್ಲಿಂತ್ ಲೆವೆಲ್ ಅಲ್ಲ, ಭೂಮಿ ಲೆವೆಲ್.
ಎಲ್ಲ ಕಾಲಮ್ ಟು ಕಾಲಮ್ ಬೀಮ್ ಹಾಕಂಗಿಲ್ಲ ಈಗ, ಓನ್ಲಿ ಹೊರಗಿನ ಸೈಡ್ ಅಷ್ಟ, ಹೊರಗಿನ ಸೈಡ್ ಅಷ್ಟ ಬೀಮ್ ಹಾಕೋದ. ಅದು ಈ ರೀತಿ ಹಾಕೋದ್ರಿ. ಇಲ್ಲಿ ಐತೆ ನೋಡ್ರಿ ಕಾಲಮ್ ಟು ಕಾಲಮ್ ಬೀಮ್ ಹಾಕೋದು. ಈ ಕಾಲಮ್ಗೆ ಈ ಕಾಲಮ್ ಟು ಕಾಲಮ್ ಬೀಮಿಗೆ ಎಷ್ಟು ಕೆಬ್ಬಣ ಹಾಕೋದು ಅನ್ನೋದು ಇಲ್ಲಿ ಐತೆ ನೋಡ್ರಿ. ನೀವು ಪ್ಲಿಂತ್ ಕಲ್ಲಿನ ಗೋಡಿ ಕಟ್ಟವ್ರು ಇದ್ರಿ ಅಂದ್ರೆ ಸವಾ ಫೂಟ್ ಅಗಲಾದ್ರೂ ಬೇಕು, ಒಂಬತ್ತು ಇಂಚ್ ಎತ್ತರ ಬೇಕು. ಇದಕ್ಕೆ ಕೆಬ್ಬಣ ಯಾವ ರೀತಿ ಹಾಕೋದಂದ್ರೆ ಬಾರ ಎಮ್ ಎಮ್ದು ಇದಕ್ಕೂ ಆರು ರಾಡ್ ಹಾಕ್ಬೇಕ್ರಿ. ಈಗ ಈ ಪ್ಲಿಂತ್ ನಾವು ಇಟ್ಟಂಗಿಲ್ಲಿ ಕಟ್ಟಿದ್ವಿ ಅಂದ್ರೆ ಯಾವ ರೀತಿ ಇದನ್ನು ಬೀಮ್ ಹಾಕಬೇಕು ಅಂದ್ರೆ ಒಂದು ಫೂಟ್ ಹೈಟ ಒಂಬತ್ತು ಇಂಚ ಅಗಲ, ಒಂದು ಫೂಟ್ ಹೈಟ ಒಂಬತ್ತು ಇಂಚ ಅಗಲ ಈ ಬೀಮ ಹಾಕ್ಬೇಕ್ರಿ ಇದನ್ನು. ಇದಕ್ಕೆ ಕೆಬ್ಬಣ ಯಾವ ರೀತಿ ಹಾಕೋದಂದ್ರೆ
ಬೀಮ್ ಬಾಟಮ್ ಕೆಳಗೆ ಬಾರ ಎಮ್ ಎಮ್ದು ಮೂರು ರಾಡ್, ಈ ಬೀಮಿಗೆ ಟೋಟಲ್ ಆರು ಬಾರ ಎಮ್ ಎಮ್ದು ರಾಡ್ ಹಾಕ್ಬೇಕ್ರಿ. ಬೀಮ್ ಟಾಪ್ ಮ್ಯಾಲ ಬಾರ ಎಮ್ ಎಮ್ದು ಮೂರು ರಾಡ್. ಈ ರೀತಿ ಬೀಮ್ ಹಾಕಿ ಭೂಮಿ ಲೆವೆಲ್ಗೆ ಅಲ್ಲಿಂದ ನೀವು ಪ್ಲೇಂತ್ ಕಟ್ಬೇಕಾದ್ರೆ ಕಲ್ಲ ಕಟ್ತೀರ, ಅಲ್ಲಿ ಕಲ್ಲ ಕಟ್ಟಕ್ಕೆ ಹೋಗ್ಬೇಡ್ರಿ. ಬಿರ್ಸನು ಸುಟ್ಟು ಇಟ್ಟಂಗಿ ತೊಗೊಂಬಂದು ಕಟ್ರಿ ಪ್ಲೇಂತ, ಅಗದಿ ಬಂದೋಬಸ್ತ್ ಆಗತ್ತೆ. ಬರೀ ತುಂಬಕ್ಕಿಂತ ಮುಂಚೆನ ಒಳಗಿನ ಸೈಡ್ ರಫ್ ಗಿಲಾವ್ ಮಾಡಿಬಿಡುದ್ರಿ. ಈ ರೀತಿ ಗಿಲಾವ್ ಮಾಡಿಬಿಟ್ರೆ ಅಗದಿ ಬಂದೋಬಸ್ತ್ ಆಗತ್ತೆ, ಏನೂ ಆಗೋದಿಲ್ಲ. ಸೊ
ಎಲ್ಲ ಕಾಲಮ್ ನಾವೀಗ ಭೂಮಿ ಲೆವೆಲ್ ತುಂಬಿದ್ವಿ ಅನ್ಕೋರಿ. ಇಲ್ಲಿ ಕಾಲಮ್ ಟು ಕಾಲಮ್ ಎಲ್ಲ ಹೊರಗಿನ ಸೈಡ್ ಬೀಮ್ ಹಾಕಿದ್ವಿ ಅನ್ಕೋರಿ. ಇನ್ನು ಏನು ಮಾಡೋದನ್ನೋದು ತೋರಿಸ್ತ ನೋಡ್ರಿ.
ಈ ರೀತಿ ಎಲ್ಲ ಕಾಲಮ್ ಟು ಕಾಲಮ್ ಹೊರಗಿನ ಸೈಡ್ ಎಲ್ಲ ಬೀಮ್ ಹಾಕೈತಿ ಅನ್ಕೋರಿ. ಈಗ
ಭೂಮಿ ಮಿದುವಿದ್ದು ಕಾರಣಕ್ಕಾಗಿನ ಐದು ಫೂಟ್ ಕಾಲಮ್ ಹಾಕಿ ಅದ್ರ ಮೇಲೆ ಭೂಮಿ ಲೆವೆಲ್ಗೆ ಒಂದು ಬೀಮ್ ಹಾಕಿದ್ರು. ಇಲ್ಲಿ ಈಗ ಇಷ್ಟು ಬೀಮ್ ಹಾಕಿ ಇಷ್ಟು ಕಾಲಮ್ ಹಾಕಿಬಿಟ್ರೆ ಮನೆ ಪಾಯ ಗಟ್ಟಿ ಆಗಿ ಹೋತು. ಮನೆ ಪಾಯ ಅನ್ನೋದು ಗಟ್ಟಿ ಆತು. ಇದಕ್ಕಿಂತ ಹೆಚ್ಚು ಗಟ್ಟಿ ಯಾಕೆ ಬೇಕು ನಮ್ಮ ಮನೆ ಕಟ್ಟಾಕ? ಒಂದು ಫ್ಲೋರ್ ಅಥವಾ ಎರಡು ಫ್ಲೋರ್ ಕಟ್ಟಾಕ ಇದಕ್ಕೆ ಗಟ್ಟಿ ಯಾಕೆ ಬೇಕು? ಮೂರು ಮಜಲ, ನಾಲ್ಕು ಮಜಲ, ಐದು ಫ್ಲೋರ್ ಕಟ್ಕೋತ ಹೋಗೋದಿತ್ರ ದೊಡ್ಡ ಬಂಗ್ಲೆಗಳು, ದೊಡ್ಡ ಗೋಡೌನ್ ಇದ್ದು ಅಂದ್ರೆ ಅವಾಗ ಪೂರ ಕಾಲಮ್ ಬೇಕಾಗ್ತಾವ, ಅವಾಗ ಹಾಕೋದು. ಮತ್ತು ನಮ್ಮ ಕಡೆ ರಗಡ್ ದುಡ್ಡು ಐತಿ, ಅದನ್ನ ಇಟ್ಕೊಂಡು ಏನು ಮಾಡೋದು, ನಮ್ಮ ಮನೆ ತುಂಬ ಫುಲ್ ಎಲ್ಲ ಕಾಲಮ್ ಹಾಕೇ ಬಿಡೋದು ಅನ್ನೋದಿದ್ರೆ ಅವಾಗೂ ಮನೆ ತುಂಬ ಕಾಲಮ್ ಹಾಕೋಬೋದು ರೀ.
ಪ್ಲೇನ್ ಲೆವೆಲ್ ಗೋಡೆ ಕಟ್ಟೋದು ಮುಗಿದ ಬಳಿಕ ಮತ್ತು ಬರೀ ತುಂಬಿದೆಲ್ಲ ಫೈನಲ್ ಆದ ಬಳಿಕ ಏನು ಮಾಡ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಕಟ್ಟಡ ಫೈನಲ್ ಆದ ಬಳಿಕ ಒಳಗಿನ ಗೋಡೆ ಬೀಮ್ ಯಾವ ರೀತಿ ಹಾಕಬೇಕಂದ್ರೆ ಹಿಂಗೆ ಹಾಕ್ಬೇಕು ನೋಡ್ರಿ. ಇಲ್ಲೇ ಭಾಳ ಚೀಸ್ ಐತ್ರಿ, ಮತ್ತು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋರಿ. ಇವು ಎರಡು ಕಾಲಮ್ ಪ್ಲೇನ್ ತನಕ ಬಂದಾವ್ರಿ ನೆಲದಾಗಿಂದ್ರ, ಮತ್ತು ಈ ಕಡೆ ಎಲ್ಲ ಹೊರಗಿನ ಕಾಲಮ್ ಅಲ್ಲೇ ಭೂಮಿ ಲೆವೆಲ್ಗಿನ ಕಟ್ ಆಗ್ಯಾವ್ರಿ, ಅವು ಮ್ಯಾಗ ಬಂದಿಲ್ಲ. ಈ ಟಂಗಿ ಗೋಡೆ ಅಷ್ಟೇ ಬಂದೈತಿ ಇಲ್ಲಿ ಮ್ಯಾಲ. ಮತ್ತು ಮುಂದಿನ ಪ್ಯಾಸೇಜ್ ಕಾಲಮ್ಗಳು ಇವು ಬೇಕು. ಇವು ಎರಡು ಕಾಲಮ್ ಯಾಕೆ ಇಲ್ಲಿ ತನಕ ಪ್ಲೇನ್ ತನಕ ತಂದೈತಿ ಅಂದ್ರೆ ಒಳಗಿನ ಪಾರ್ಟಿಷನ್ ಗೋಡೆ ಕಟ್ಟಿರಂಗಿಲ್ಲ ನಾವು ತಳಗಿಂದ್ರ, ಬರೀ ತುಂಬಿ ಆ ಬರೀ ಮ್ಯಾಲ
ಮನೆ ಎಲ್ಲ ಪ್ಲೇನ್ ಲೆವೆಲ್ ಹೊರಗಿನ ಗೋಡೆ ಕಟ್ಟಿದ ಒಳಗೆ ಒಳಗೆ ಬರೀ ತುಂಬ್ತಾರಲ್ಲ ರೀ, ಬರೀ ಅಲ್ಲಿದನ ಅಂತ ಇಂಥ ಮಣ್ಣು ಪುಡಿ ಗರಸ ಹೋಗಿದ್ರೆ ನಡೆಯಂಗಿಲ್ಲ ರೀ. ದೊಡ್ಡ ದೊಡ್ಡ ಕಲ್ಲು ಒಗಿಬೇಕು ಬರಿಯಾಗ, ಅದ್ರೊಳಗೆ ಗರ್ಸದು ಹೋಗೋದು ಫುಲ್ ನೀರು ಬಿಟ್ಟು ಅದನ್ನ ಇಳಿಸಿ ದುಮ್ಸಾ ಬಡಿಸಿ ಮಿಷನ್ಲೆ ಫುಲ್ ಗಟ್ಟಿ ಮಾಡ್ಕೊಂಡು ಆ ನಂತರ ಈ ಥರ ಬೀಮ್ ಹಾಕೋಬೇಕ್ರಿ ಮ್ಯಾಲ.
ಈ ರೀತಿ ಬೀಮ್ ಹಾಕಿ ಗೋಡೆ ಕಟ್ಟೋದಿರ್ತೈತಿ. ಈ ಬೀಮ್ಗಳಿಗೆ ಈ ಕಾಲಮ್ ಸಪೋರ್ಟ್ ಬೇಕು ಎರಡು, ಅದರ ಸಂಬಂಧ ಈ ರೀತಿ ಮಾಡೈತಿ. ಈ ಬೀಮ್ ಯಾವ ರೀತಿ ಹಾಕುದು ಅಂದ್ರೆ ಈಗ ಈ ಕಾಲಮ್ದಾಗಿಂದ್ರೆ ಏಕ ಇಲ್ಲಿ ಬರ್ತೈತಿಲ್ರಿ ಬೀಮ್, ಈ ಗೋಡೆ ಮೇಲೆ ತಂದು ಸ್ಟೇಟ್ ಕುಣ್ಸಂಗಿಲ್ಲ ಅದನ್ನು. ಈ ಕಡೆ ಒಂದು ಪೂಟ, ಈ ಕಡೆ ಒಂದು ಪೂಟ ಹೋಗ್ಬೇಕು ಇವು ಎಲ್ಲ ಹಿಂಗೆ ನೋಡ್ರಿ. ಹಿಂಗೆ ಕಾಲಮ್ ತೊಗೊಂಬರೋದು, ಬೀಮ್ ಬೀಮ್ ಆ ಕಡೆಯಿಂದ ಈ ಕಾಲಮ್ ಮ್ಯಾಗಿಂದ ಹಿಂಗೆ ಬೀಮ್ ತೊಗೊಂಬರೋದು, ಈ ಗೋಡೆ ಮೇಲೆ ತಂದು ಈ ಕಡೆ ಒಂದು ಪೂಟ, ಈ ಕಡೆ ಒಂದು ಪೂಟ ಒಯ್ದು ಅಂದ್ರೆ ಗೋಡೆ ಮೇಲೆ ಕರೆಕ್ಟಾಗಿ ಕುಂಡಿರ್ತೈತಿ ಲೋಡ್ ಅದು. ಇದು ಬೀಮ್ ಏಕ ಕಾಲಮ್ನ ಪಾರ್ ಮಾಡ್ಕೊಂಡು ಹೋಗಿ ಇಲ್ಲಿ ಕಾಲಮ್ ಇಲ್ಲ, ಇದನ್ನು ಈ ಕಡೆ ಒಂದು ಪೂಟ, ಈ ಕಡೆ ಒಂದು ಪೂಟ ಹೊಳಿಸಿಬಿಡೋದು. ಈ ಬೀಮ್ ತೊಗೊಂಡು ಹೋಗಿ ಈ ಕಡೆ ಒಂದು ಪೂಟ, ಈ ಕಡೆ ಒಂದು ಪೂಟ ಹೊಳಸೋದು. ಇದು ನಾಲ್ಕು ಇಂಚಿ ಗೋಡೆ ಐತಿ ಇಲ್ಲಿ, ಇದನ್ನೇನು ಈ ಕಡೆ ಹೊಳಸೋದು ಕೊಳೆ ಮೇಲೆ ಸ್ಟೇಟ್ ಒಂಬತ್ತು ಇಂಚಿ ಗೋಡೆ ಮೇಲೆ ಹೋಗಿ ಇದೊಂದು ಬೀಮ್ ಕೂತ್ರ ಸಾಕು ಬರೀ ಇದು. ಇದನ್ನೇನೈತಿ ಹಂಗೆ ಸ್ವಲ್ಪ ತುಕಡಿ ಸೆಳೆಯೋದು ಹೋಗೋದು ಬೆಡ್ ಹೋಗೋದು ಅದ್ರ ಮೇಲೆ ಕಟ್ಟಿಬಿಡೋದು. ಇಲ್ಲೇ ಬಾಗಿಲು ಬರ್ತೈತಿ, ಇದಕ್ಕೇನು ಅಷ್ಟೇ ಲೋಡ್ ಇರಂಗಿಲ್ಲ. ಇದು ಏಕ ಬೀಮ್ ಹೋದ್ರೆ ಈ ರೀತಿ ಈ ಟೈಮ್ ಗೋಡೆ ಮೇಲೆ ಹೋಗಿ ಕೂತು ಇವು. ಇವು ಸ್ಟೇಟ್ ತಂದು ಹಿಂಗಟ್ಟ ಕುಣಿಸ್ಬಿಟ್ಟವ್ರೆ ಪಚ್ಚ ಆಗೋದಿಲ್ಲ ರೀ. ಈ ಕಡೆ ಒಂದು ಫೋಟ, ಈ ಕಡೆ ಒಂದು ಫೋಟ ಹೊಳಿಸಿಬಿಡೋದು ಗೋಡೆ ಮೇಲೆ ಇತ್ತರ್ನ. ತಳಗಿಂದ ಕಟ್ಕೋತ ಬಂದಿತ್ತಂದ್ರೆ ಇವೆಲ್ಲ ಗೋಡೆಗಳು ಭಾಳ ರೊಕ್ಕ ಖರ್ಚು ಆಕೈತ್ರಿ. ಬರೀ ತುಂಬಿ ಅದ್ರ ಮೇಲೆ ಹಿಂಗೆ ಏಕ ಬೀಮ್ ಹಾಕಿ ಇದ್ರ ಮ್ಯಾಲೆ ನಾವು ಇನ್ನು ಗೋಡೆ ಕಟ್ಟೋದು. ಈ ಬೀಮ್ ಮೇಲೆ ಗೋಡೆ ಕಟ್ಟಿದ್ವಿ ಅಂದ್ರೆ ರೊಕ್ಕ ನಮಗೆ ಭಯಂಕರ ಇಲ್ಲೂ ಉಳಿತಾಯ ಆತ.
ಪ್ಯಾಸೇಜ್ ಏಕ ಇಪ್ಪತ್ತೈದು ಫುಟ್ ಹಾಕೊಂಡು ಇಡೋಕಿತ್ತ ನಾವು ಹಾಫ್ ಪ್ಯಾಸೇಜ್ ಮಾಡಿ ಈ ಟೈಪ್ ಟೇರ್ಕೇಸ್ ಹಾಕಿಬಿಡೋದ್ರಿ. ಇಲ್ಲಿಂದ ಮ್ಯಾಲೆ ಹೋಗಿ ಸ್ಲ್ಯಾಬ್ ಮ್ಯಾಲೆ ಹೋಗಿ ಬಿಡ್ತೈತಿ. ಇದರಿಂದ ರೊಕ್ಕನೂ ಉಳಿತಾಯ ಆಕತಿ, ಮನಿನೂ ಒಂಥರ ಡಿಸೈನ್ ಆಕತಿ, ಚಂದ ಆಕತ್ರಿ.
ಪ್ಲಿಂತ್ ಲೆವೆಲ್ ಎಲ್ಲ ಮಾಹಿತಿ ಮುಗೀತ್ರಿ. ಈಗ ಇದ್ರ ಮ್ಯಾಲೆ ನೀವು ಪ್ಲಿಂತ್ ಮ್ಯಾಲೆ ಗೋಡೆಗಳೆಲ್ಲ ಕಟ್ಕೊಳ್ಳೋದು, ಬಾಗಲ ಇಟ್ಕೊಳ್ಳೋದು, ಕಿಟಕಿಗಳು ಕುಣ್ಸೋದು. ಬಾಗಲ ಮ್ಯಾಲೆ ಒಂದು ಟೆನ್ ಎಮ್ ಎಮ್ದು ನಾಲ್ಕು ರಾಡ್ ಹಾಕಿ ಒಮ್ಮೆ ನೆಂಟಲ್ ಹಾಕೋರಿ. ಇಟ್ಟೆಲ್ಲ ಮಾಡಿ ಸ್ಲ್ಯಾಬ್ ಲೆವೆಲ್ ಗೋಡೆ ಕಟ್ಟ್ರಿ. ಸ್ಲ್ಯಾಬ್ ಲೆವೆಲ್ ಆದ ಬಳಿಕ ಸ್ಲ್ಯಾಬ್ ಯಾವ ಟೈಪ್ ಹಾಕಬೇಕು ಅನ್ನೋದು ಹೇಳ್ತಾ ನೋಡ್ರಿ ಮುಂದೆ ಇನ್ನು.
ಪ್ಲಿಂತ್ ಮೂರುವರೆ ಫೂಟ್ ಹೈಟ್ ಆತ ಭೂಮಿಯಿಂದ. ಮೂರುವರೆ ಪ್ಲಿಂತ್ ಮ್ಯಾಲ ಹತ್ತು ಫೂಟ್ ಮನಿ ಹೈಟ್, ಒಳಗಿಂದ ಒಳಗೆ ಸ್ಲ್ಯಾಬ್ ಬಿಟ್ಟ. ಮೂರುವರೆ ಫೂಟ್ ಪ್ಲಿಂತ್ ಲೆವೆಲ್ ಆತಿದ. ಪ್ಲಿಂತ್ಗೆ ಒಮ್ಮೆ ಎಲ್ಲ ಗೋಡಿಗೂ ಮೂರು ಇಂಚ್ ಕಾಂಕ್ರೀಟ್ ಹಾಕಿದ್ರೆ ಒಳ್ಳೇದು. ಎಲ್ಲ ಗೋಡಿಗೆ ಅಂದ್ರೆ ಒಳಗಿನೂ ಅಲ್ಲ, ಒಳಗಿನ ಬೀಮ್ ಬಂದಿರ್ತಾವೆ. ಆ ಒಳಗಿನ ಬೀಮ್ ಕಾಂಕ್ರೀಟ್ ಹಾಕೋ ಮುಂದನ ಹೊರಗಿನ ಗೋಡಿಗೂ ಎರಡು ಟೆನ್ ಎಮ್ ಎಮ್ ಅಥವಾ ಬಾರ ಎಮ್ ಎಮ್ ರಾಡ್ ಹಂಗೆ ಇಡುದು ಬರೀ. ಇವೆಲ್ಲ ಗೋಡಿದವ್ರಲ್ಲ ಇವು, ಇವೆಲ್ಲ ಬೀಮ್ ಬಂದಿರ್ತಾವ್ರಿ. ಈ ಬೀಮ್ ಕಾಂಕ್ರೀಟ್ ಹಾಕೋ ಮುಂದನ ಇವಕ್ಕೂ ಹಂಗೆ ಎಲ್ಲ ಗೋಡಿಗೆ ಹೊರಗಿನ
ಪ್ಲಿಂತ್ ಲೆವೆಲ್ ಆದ ಬಳಿಕ ಮೂರು ಇಂಚ್ ಹಂಗೆ ಕಾಂಕ್ರೀಟ್ ಹಾಕ್ತಾರೆ ಕೆಲವೊಬ್ರು. ಹಂಗೆ ಕಾಂಕ್ರೀಟ್ ಹಾಕಿ ಉಪಯೋಗ ಇಲ್ರಿ ಅದ. ಅದ್ರೊಳಗೆ ಎರಡು ಟೆನ್ ಎಮ್ ಎಮ್ ಅಥವಾ ಬಾರ ಎಮ್ ಎಮ್ ರಾಡ್ ಇಟ್ಟು ಕಾಂಕ್ರೀಟ್ ಹಾಕೋದು. ನೆಂಟಲ್ಲಿ ಹಾಕ್ಲಿಕ್ಕೂ ಹಂಗೆ ರಾಡ್ ಇಟ್ಟು ಬಿಡುದು ಬರೀ, ಬಡ್ಡ್ಯಾಗ ಒಂದು ಇಂಚ್ ಕವರಿಂಗ್ ಕೊಟ್ಟ. ಪ್ಲಿಂತ್ ಲೆವೆಲ್ ಆಗಂತ್ಲೆ ಎರಡು ರಾಡ್ ಇಟ್ಟು ಮೂರು ಇಂಚ್ ಕಾಂಕ್ರೀಟ್ ಹಾಕೋದು ಅಂತ ಹೇಳಿನ್ರಲ್ಲ ಈಗ. ಅದು ಮೂರುವರೆ ಫೂಟ ಮೂರು ಫೂಟ ಭೂಮಿಯಿಂದ ಪ್ಲಿಂತ್ ಹೈಟ್ ಇದ್ರೆ ಅಟ್ಟ ನಡೀತೈತಿ. ನೀವು ಮನೆ ಕಟ್ಟೋ ಜಾಗ ನಿಮ್ಮ ಮನೆ ಮುಂದೆ ರೋಡ ಗುಡ್ಡ ಏನಾರು ಇರ್ತಾವ, ಅದಕ್ಕಿಂತ ಭಾಳ ಡೌನ್ಯಾಗ ನಿಮ್ಮ ಮನೆ ಇತ್ತಂದ್ರೆ ಪ್ಲಿಂತ್ ಹೈಟ್ ಭಾಳ ಬರ್ತಾವೆ. ಐದು ಫೂಟ ಆರು ಫೂಟ ನಿಮ್ಮ ಏನೋ ಅನು ಅನಿವಾರ್ಯ ಆಗಿ ಅಟ್ ಹೈಟ್ ಪ್ಲಿಂತ್ ಬತ್ತಂದ್ರೆ ನಾ ಕಾಲಮ್ಗಳು ಈಗ ಭೂಮಿ ಲೆವೆಲ್ ಅಷ್ಟೇ ತುಂಬೇನ್ರಿ. ನೀವು ಪ್ಲಿಂತ್ ಲೆವೆಲ್ವರೆಗೆ ಕಾಲಮ್ಗಳು ತೊಗೋಬೇಕು. ಒಟ್ಟು ಪ್ಲಿಂತಿಗೆ ಒಂದು ಬಂದ ನೆಂಟಲ್ ಹಾಕೋಬೇಕ್ರಿ. ಮತ್ತು ನೀವು
ಈ ಮನೆ ಮ್ಯಾಲ ಮತ್ತು ನೀವು ರೂಮ್ಗಳು ಕಟ್ಟವ್ರು ಇದ್ರಿ ಅಂದ್ರೆ ಅವಾಗ ನೀವು ಬೀಮ್ ಹಾಕೋಬೇಕಾಗತ್ತಿ ಈ ಸ್ಲ್ಯಾಪ್ನ್ಯಾಗ. ಮ್ಯಾಗ ನಾವು ಏನೂ ಕಟ್ಟಂಗ ಇಲ್ಲ ಅಂದ್ರೆ ಈ ಸ್ಲ್ಯಾಪ್ನ್ಯಾಗ ಬೀಮ್ ಹಾಕೋದು ಅವಶ್ಯಕತೆ ಇಲ್ಲ.
ಬೇಕಂದ್ರೆ ಎಲ್ಲ ಗೋಡೆ ಮೇಲೂ ಸ್ಲ್ಯಾಪ್ನ್ಯಾಗ ಮುಚ್ಚು ಹಂಗನ ಒಂದೊಂದು ನೆಂಟಲ್ ಹಾಕೊಂಡ್ಬಿಟ್ರೆ ಚಲೋ ರೀ. ಮತ್ತೆ
ರಗಡ ಸಣ್ಣದ ರೂಮ್ಗಳು. ರೂಮ್ ಅಂದ್ರೆ ಹತ್ತು ಬೈ ಹತ್ತು ಇಲ್ಲ ಹತ್ತು ಬೈ ಹನ್ನೊಂದು. ಇವು ಗೋಡೆ ಎಲ್ಲ ಸಪೋರ್ಟ್ ಇರ್ತಾವೆ ಒಳಗೆ. ಇವೆಲ್ಲ ಗೋಡೆ ಸಪೋರ್ಟ್ ಇರ್ತಾವೆ. ಸ್ಲ್ಯಾಪಿಗೆ ಬೀಮ್ ಹಾಕ್ಲಿಕ್ಕೂ ಏನೂ ಆಗೋದಿಲ್ಲ. ಮ್ಯಾಲ ಕಟ್ಟವ್ರು ಇದ್ರಿ ಅಂದ್ರೆ ಈ ರೀತಿ ಬೀಮ್ ಹಾಕ್ಬೇಕು. ಹದಿನೈದು ಇಂಚ್ ಹೈಟ್ ಅಂದ್ರೆ ಸ್ಲ್ಯಾಪ್ ಎಲ್ಲ ಹಿಡ್ಕೊಂಡನ ಹದಿನೈದು ಇಂಚ್ ಹೈಟ್ ಆಗ್ಬೇಕು ಬೀಮ್ ಇದು. ಎಲ್ಲೈತೆ ನೋಡ್ರಿ, ಹದಿನೈದು ಇಂಚ್ ಹೈಟ, ಒಂಬತ್ತು ಇಂಚ್ ಅಗಲ. ಈ ಬೀಮಿಗೆ ಸ್ಲ್ಯಾಬ್ ಬೀಮಿಗೆ ಯಾವ ರೀತಿ ಕಬ್ಬಣ ಹಾಕೋದಂದ್ರೆ,
ಬೀಮ್ ಬಾಟಮ್ ಅಂದ್ರೆ ತಳಗಿನ ಸೈಡ್ ರೀ, ಮೂರು ಬಾರ ಎಮ್ ಎಮ್ ರಾಡ್ ಹಾಕೋದು.
ಮ್ಯಾಗಿನ ಬಾರ ಎಮ್ ಎಮ್ ಎರಡು ರಾಡ್.
ಸ್ಲ್ಯಾಪಿಗೆ ಕೆಬ್ಬಣ ಯಾವ ರೀತಿ ಹಾಕ್ಬೇಕಂದ್ರೆ ten by ten, ten M M ten M M ಹಾಕೋದು ಸ್ಲ್ಯಾಪಿಗೆ. ಟೆನ್ ಬೈ ಏಟ್ ಹಾಕ್ತಾರೆ ಕೆಲವೊಬ್ರು, ಅದ ಮುಂದೆ ಹೋಗಿ ಪ್ರಾಬ್ಲಮ್ ಆಗ್ಬೋದು ರೀ. ಟೆನ್ ಬೈ ಟೆನ್ ಹಾಕಿದ ಚಲೋ ಅಂತ ನನಗೆ ಅನಿಸ್ತೈತೆ ರೀ. ಸ್ಲ್ಯಾಪ್ ಎಲ್ಲ ಕಾಂಕ್ರೀಟ್ ಹಾಕಿದ ನಂತರ ನೀರು ಕ್ಯೂರಿಂಗ್ ಮುಗಿದ ಬಳಕ ಇನ್ನು ಮ್ಯಾಗಿನ ರೂಮ್ ಯಾವ ಟೈಪ್ ಕಟ್ಬೇಕು ಅನ್ನೋದು ಹೇಳ್ತ ನೋಡ್ರಿ.
ಇಲ್ಲಿಯೂ ಹಾಕಿಲ್ಲ.
ಇದ್ರ ಮ್ಯಾಲೆ ನಾವು ಮನೆ ಕಟ್ಟಬೇಕಂದ್ರೆ ಇಲ್ಲಿ ಕಾಲಮ್ ಇರ್ಲಿಕ್ಕೂ ನಡಿತೈತಿ, ಬಟ್ ಇಲ್ಲಿ ಯಾವ ಟೈಪ್ ಕಟ್ಟಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ.
ಭಾಳ ಮಂದಿಗೆ ಒಂದು ಮನೆ ಮ್ಯಾಲೆ ಮತ್ತೆ ಎರಡು ರೂಮ್ ಮಾಡ್ಕೋಬೇಕು, ಅಲ್ಲ ಪೂರಾ ಮ್ಯಾಗ ಒಂದು ಮನೆನ ಕಟ್ಟಬೇಕಂದ್ರೆ ಅದನ್ನು ಯಾವ ಟೈಪ್ ಕಟ್ಟಬೇಕು, ಅದಕ್ಕೆ ಯಾವ್ಯಾವ ಇಟ್ಟಿಗೆ ಬಳಕೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಈಗ ಹೇಳ್ತೀನಿ ನೋಡ್ರಿ ನಾ.
ಅಂದ್ರೆ ಕಾಲಮ್ ಹಾಕ್ಲಾರ್ದನ ಕೆಲವೊಬ್ರು ಮನೆ ಕಟ್ಟಾರ್ರಿ ನೋಡಿ, ಆ ಕಡೆ ಕಟ್ರಿ ಚಲೋ ಅದ. ಕಾಲಮ್ ಇರ್ಲಾರ್ದ ಎರಡು ಫ್ಲೋರ್ ಮನೆ ಕಟ್ಟಿ ನಿಲ್ಸ್ಯಾರ ಅಂದ್ರೆ ಅದು ಬೆಸ್ಟ್ ಐಡಿಯಾ ಐತಿ. ಆದ್ರೆ ಅವರು ಸಣ್ಣ ಮಿಸ್ಟೇಕ್ ಮಾಡ್ಯಾರ ರೀ, ಗೊತ್ತಾಗಲ್ಕಾಗಿ ಆ ಮಿಸ್ಟೇಕ್ ಮಾಡ್ಯಾರು. ತಳಗಿನ ಫ್ಲೋರ್ ಸುಟ್ಟು ಇಟ್ಟಂಗಿಲ್ಲ, ಬಟ್ಟಿ ಇಟ್ಟಂಗಿಲ್ಲ ಎಲ್ಲ ಕಟ್ಟಡ ಮಾಡಿ ಮ್ಯಾಗ ಸ್ಲಾಪ್ ಹಾಕಿ, ಮತ್ತು ಮ್ಯಾಗಿನ ಫ್ಲೋರ್ ಸುಟ್ಟು ಇಟ್ಟಂಗಿಲ್ಲೇನ ಎಲ್ಲ ಕಟ್ಟಡ ಮಾಡಿ ಅದನ್ನು ಸ್ಲಾಪ್ ಹಾಕ್ಯಾರ ರೀ. ಮ್ಯಾಗಿನ ಫ್ಲೋರ್ದಾಗ ಸ್ವಲ್ಪ ತಪ್ಪು ಮಾಡ್ಯಾರ ಅವ್ರು, ಅದು ಗೊತ್ತಾಗಿಲ್ಲ ಅವ್ರಿಗೆ. ಈಗೇನ ತಾತ ಇಟ್ಟು ದಿವಸ ರೀ, ಇನ್ನು ಮುಂದೆ ಆದ್ರೂ ಈ ತಪ್ಪನ್ನು ಮಾಡಕ್ಕೆ ಹೋಗ್ಬೇಡ್ರತ್ ನಾ ಹೇಳ್ತೇನೆ. ಈಗ ತಳಗಿನ ಫ್ಲೋರ್ ಎಲ್ಲ ಸುಟ್ಟು ಇಟ್ಟಂಗಿಲ್ಲ ಕಟ್ಟಿ ಇಲ್ಲಿ ಬೀಮ್ ಹಾಕೊಂಡು ಮ್ಯಾಲೆ ಸ್ಲಾಪ್ನಾಗೆಲ್ಲ ಆ ಬೀಮ್ನಾಗಿಂದ್ರನ ಮ್ಯಾಗಿನ ಫ್ಲೋರ್ಗೆ ಕಾಲಮ್ಗಳು ಎಬ್ಸಿದ್ರ ಎಲ್ಲೆಲ್ಲಿ ಬೇಕಲ್ಲಿ. ಮ್ಯಾಗಿಂದ ಎರಡನೇ ಫ್ಲೋರ್ದಾಗ ಕಟ್ಟೋ ರೂಮ್ಗಳು ತಿಳ್ಕೊಂಬಿಡ್ರಿ. ಈಗ ಇವು ಈ ಟೈಪ್ ಕಟ್ಟೋದೈತೆ ಅನ್ಕೋರಿ. ಮ್ಯಾಲ ಇಪ್ಪತ್ತೈದು ಮೂವತ್ತು ಐತ್ರಿ ಇದು ಸೈಜಿಗೆ. ಈ ಸೈಜ್ದೊಂದು ಮ್ಯಾಗಿನ ಫ್ಲೋರ್ ಮನಿ ಕೆಂಪು ಇಟ್ಟಂಗಿಲೆ ಕಟ್ಟೋದು ಕ್ಯಾನ್ಸಲ್ ಮಾಡಿ ಬಿಳಿ ಇಟ್ಟಂಗಿಲೆ ಕಟ್ಟಿದ್ರೆ ಎಷ್ಟು ರೊಕ್ಕ ಉಳಿತೈತೆ ಅಂತ ನಾ ಹೇಳ್ತೇನೆ ನೋಡ್ರಿ. ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಉಳಿತಾಯ ಅದ. ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಅಟ್ ರೊಕ್ಕದಾಗ ಇವು ಕಾಲಮ್ಗಳು ರೆಡಿ ಆಕಾವು. ಹತ್ತರಿಂದ ಹನ್ನೆರಡು ಕಾಲಮ್ ರೀ. ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿದಾಗ ಹತ್ತರಿಂದ ಹನ್ನೆರಡು ಕಾಲಮ್ ಹೆಂಗೆ ರೆಡಿ ಆಕಾವ ಅನಿಸ್ತಿರ್ಬೇಕು ನಿಮಗೀಗ. ಇವು ಕಾಲಮ್ ಪುಟ್ಟಿಂಗ್ ಇರಂಗಿಲ್ಲ ರೀ, ಬೀಮ್ನಾಗಿಂದ್ರೆ ಇದ್ದಿರ್ತಾವೆ ಸ್ಲ್ಯಾಪ್ನಾಗ ಇಲ್ಲಿದ್ದಿಲ್ಲಿ. ಮತ್ತು ಇವು ಕಾಲಮ ಬರೀ ಹತ್ತು ಪೂಟ ಇಲ್ಲ ಹತ್ತುವರೆ ಪೂಟ ಬೇಕಾಗ್ತಾವೆ ನಿಮಗೆ. ಅಟ್ರಾಗ ಅಟ್ ರೊಕ್ಕದಾಗ ಹತ್ತರಿಂದ ಹನ್ನೆರಡು ಕಾಲಮ್ ರೆಡಿ ಹಾಕವು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿದಾಗ. ಇಟಂಗಿ ಕ್ಯಾನ್ಸಲ್ ಮಾಡಿ ಬಿಳಿ ಇಟಂಗಿ ಹಾಕಿದಕ್ಕಾಗಿ ಅವರ ರೊಕ್ಕನ ಅಲ್ಲಿ ಬಂದು ಅದರ ರೊಕ್ಕದಾಗ ಕಾಲಮ್ ರೆಡಿ ಆದವು ರೀ. ಎಷ್ಟ ಏನು ಖರ್ಚಾಗಲಿಲ್ಲ ಇಲ್ಲಿ. ಇದರಿಂದ ಏನು ಉಳಿತಾಯ ಆತಂದ್ರೆ ತಳಗಿನ ಮನೆಗೆ ಬಾರ್ ಅನ್ನೋದು ಭಾಳ ಕಡಿಮೆ ಆತ್ರಿ.
ಮ್ಯಾಗಿನ ಮನೆ ಕೆಂಪು ಇಟ್ಟಂಗಿಲಿ ಕಟ್ಟಿದ್ರೆ ಹದಿನೈದು ಟನ್ ಆಕಿತ್ತಂದ್ರೆ ಅಂದಾಜು. ಈ ಮನೆ ನೀವು ಮ್ಯಾಗಿಂದ ಬಿಳಿ ಇಟ್ಟಂಗಿಲಿ ಕಟ್ರಿ ಅಂದ್ರೆ ಐದು ಟನ್ ಆಕೈತಿ. ಬರೀ ಬರೀ ಐದು ಟನ್ ಆಕೈತಿ ಇದು ಮನೆ. ಹದಿನೈದು ಟನ್ ಎಲ್ಲೇ, ಐದು ಟನ್ ಎಲ್ಲೇ, ಹತ್ತು ಟನ್ ಈ ಮನೆಗೆ ಭಾರ ಕಡಿಮೆ ಮಾಡಿದಂಗೆ ಆತ್ರಿ. ಹತ್ತು ಟನ್ ಗಂಟ್ಲೆ ಈ ಮನೆಗೆ ವಜ್ಜಿ ಕಡಿಮೆ ಆಕೈತ್ರಿ ಮ್ಯಾಗ ಬಿಳಿ ಇಟ್ಟಂಗಿಲಿ ಕಟ್ಟೋದ್ರಿಂದ. ಇದೊಂದು ಸಣ್ಣ ಮಾಹಿತಿ ಕೊಟ್ಟೇನ್ರಿ. ಮುಂದಿನ ಯಾರಾದರೂ ಕಾಲಮ್ ಇರ್ಲಾರ್ದನ ಎರಡು ಫ್ಲೋರ್ ಮನೆ ಕಟ್ಟಬೇಕಂದ್ರೆ
ನಾ ಈಗ ಏನೇನು ಹೇಳೇನ್ರಲ್ಲ ಎಲ್ಲ ಇದ ಸೇಮ ಮಾಡ್ರಿ. ನೀವು ಹಿಂಗೆ ಮನೆ ಕಟ್ರಿ ಅಂತ ನಾ ಒತ್ತಾಯ ಮಾಡತ್ತಿಲ್ಲ. ವಿಚಾರ ಮಾಡಿ ತಲೆ ಓಡಿಸೇ ಮನೆ ಕಟ್ರತ್ತ ಹೇಳ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ ರೀ. ಈಗೇನು ಇನ್ಸ್ಟಾಗ್ರಾಮ್ನಾಗ ನಾನು ವಿಡಿಯೋಗಳೆಲ್ಲ ವೈರಲ್ ಆಗತ್ತಾರಲ್ಲ, ಇದ ಸೇಮನ ವೈರಲ್ ಆದವು, ಫಾಲೋವರ್ಸ್ ಎಲ್ಲ ಚಲೋ ಆದ್ರು ಅಂದ್ರೆ ನಾ ಈ ಸದ್ಯ ಏನು ಮಾಡೋದೇನೆ ಅಂದ್ರೆ ರೀ, ಕೆಲಸ ಇಲ್ಲದ ಮೇಸ್ತ್ರಿಗಳಿಗೆ ಕೆಲಸ ಸಿಗ್ಬೇಕು ರೀ. ಲೈಟ್ ಫಿಟ್ಟಿಂಗ್ ಇರಲಿ, ಪ್ಲಂಬಿಂಗ್ ಇರಲಿ, ಬಣ್ಣ ಹಚ್ಚೋದಿರಲಿ, ಗೌಂಡಿಗಳು ಇರಲಿ, ಸೆಂಟ್ರಿಂಗ್ದವ್ರು ಇರಲಿ, ಅವರಿಗೆಲ್ಲ ಕೆಲಸ ಸಿಗಬೇಕು. ಮನೆ ಕಟ್ಬೇಕು ಅನ್ಕೊಂಡ್ ಅವ್ರಿಗೆ ಒಳ್ಳೆ ಮೇಸ್ತ್ರಿಗಳು ಸಿಗಬೇಕು. ಮನೆ ಕಟ್ಟೋ ನನಗೆ ಭಾಳ ದಿವಸದಿಂದ ಭಾಳ ಕಳ್ಸತ್ತೇನೆ, ವಾಲ್ರಿ ಮನಿನ ಕಟ್ಟೋದು ಅಲ್ಲಿ ಖಾಲಿ ಇಲ್ಲ ಅಂತ ಹೇಳತ್ತೆ. ಮನೆ ಕಟ್ಟೋ ಮಾಲಕರಿಗೆ ಒಳ್ಳೆ ಒಳ್ಳೆ ಚಲೋ ಮೇಸ್ತ್ರಿಗಳು ಸಿಗಬೇಕು. ಆ ರೀತಿ ಮಾಡೋದೇನೆ. ಅದಕ್ಕೆಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ ಬೇಕಾಗ್ತೈತೆ ನನಗೆ. ನಮ್ಮ ಚಾನಲ್ ಮೇಲೆ, ನಮ್ಮ ಇನ್ಸ್ಟಾಗ್ರಾಮ್ ಮೇಲೆ ಇರಲಿ.
ಯಾರಿಗೆ ಕೆಲಸದವ್ರು ಬೇಕಾಗ್ಯಾರೋ ಮತ್ತು ಯಾರಿಗೆ ಕೆಲಸ ಬೇಕಾಗೈತಿ, ನನ್ನ ಇನ್ಸ್ಟಾಗ್ರಾಮ್ I D follow ಮಾಡಿರಿ. ನೋಡೋಣ, ಪ್ರಯತ್ನ ಮಾಡ್ತೇನೆ ರೀ. ನನ್ನಿಂದ ಎಷ್ಟು ಮಂದಿಗೆ ಹೆಲ್ಪ್ ಆಕೈತೆ ಅಷ್ಟು ಹೆಲ್ಪ್ ಮಾಡಕ್ಕೆ ಪ್ರಯತ್ನ ಮಾಡ್ತೇನೆ ರೀ.